ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವಸ್ವಾಮಿ ಬಹು ನಿರೀಕ್ಷಿತ ಕಾಂಪ್ಯಾಕ್ಟ್ ಎಸ್ಯುವಿ ಸ್ಕೋಡಾ ಕೈಲಾಕ್ ಜನವರಿ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದರಿಂದ ರಸ್ತೆಗಿಳಿಯಲು ಸಜ್ಜಾಗಿದೆ ಸ್ಕೋಡಾ ಕೈಲಾಕ್ ಇಂದು ಪ್ಯಾಲೇಸ್ ಕೋಡಾ ಕುವೆಂಪು ನಗರ ಮೈಸೂರಿನಲ್ಲಿ ಬಿಡುಗಡೆಯಾಗಲಿದೆ ಈ ವಿಭಾಗದಲ್ಲಿ ಅತ್ಯಂತ ಸುರಕ್ಷತಾ ಕಾರನ್ನು ಡಾಕ್ಟರ್ ಉಷಾ ಹೆಗ್ಡೆ ಮತ್ತು ಡೀಲರ್ಶಿಪ್ನ ವ್ಯವಸ್ಥಾಪಕ ನಿರ್ದೇಶಕರು ಅನಾವರಣಗೊಳಿಸಿದರು ಆರ್ಡ್ಸ್ ಲಾಂಗ್ ಟರ್ಮ್ಸ್ ಅಂಡ್ ವಿರ್ಟ್ ವಿತ್ ಆಲ್ ಆಫ್ ಇನ್ ಟೆಕ್ನಾಲಜಿ So let's get started and take a closer look at what we have in the store for the price. So over with my colleague, Dilma. in both fields she is also an accomplished motivational speaker coach and community leader inspiring excellence in every endeavor thank you ma'am <laughs> <laughs> madam again. madam no. No. Mm -hmm. Can we? Yes yes, yes. Three, four, one. 本当に。 ಎಸ್ ಸ್ಕೋಡ ಕೈಲಾಕ್ ಬಗ್ಗೆ ಎಲ್ಲ ಹೇಳಿದ್ದೀನಿ ಅದರ್ ವೈಸ್ ಏನ್ ಸಬ್ ಫೋರ್ ಮೀಟರ್ ಸೆಟ್ಲ್ಮೆಂಟ್ ಬಂದು ಇಂಡಿಯಾದಲ್ಲಿ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಪೀಪಲ್ ತಗೊತಾರೆ ನೂರಕ್ಕೆ ಅರವತ್ತೈದು ಜನ ಸಬ್ ಫೋರ್ ಮೀಟರ್ ಕಾರ್ ತಗೊತಾರೆ ಯಾಕಂದ್ರೆ ಇದ್ರ ಮೇಲೆ ಟ್ಯಾಕ್ಸ್ ರೇಟ್ ಕಮ್ಮಿ ಇರುತ್ತೆ ಕೂಡ ಇಷ್ಟು ವರ್ಷದಲ್ಲಿ ಸಬ್ ಫೋರ್ ಮೀಟರ್ ಕಾರ್ ಸೆಕ್ ಎಂಟ್ರಿ ಆಗಿರಲಿಲ್ಲ ಇದೇ ಫಸ್ಟ್ ಟೈಮ್ ಸಬ್ ಫೋರ್ ಮೀಟರ್ ಕಾರ್ ಗೆ ಇವರು ಎಂಟ್ರಿ ಕೊಡ್ತಾ ಇದ್ರು ಅದು ವಿತ್ ಒನ್ ಲೀಟರ್ ಟರ್ಬೋನ್ ಆಮೇಲೆ ಈ ಚಟಪಂತ ನಾವು ಆಲ್ಮೋಸ್ಟ್ 4 યರ್ಸ್ ಫುಷಾ ಮತ್ತೆ ಸ್ಲಾಗ್ ಇದೆಲ್ಲ ಹೈಯರ್ ರಿಗರ್ ಟೆಸ್ಟ್ ಅಂತ ಇತ್ತು ಅದರಲ್ಲಿ ನಾವು ಟೆಸ್ಟ್ ಮಾಡಿ ಇದಕ್ಕೆ ಫಾರ್ಮೆಂಟ್ ಇದೀವಿ ಸೋ ಐ ಕ್ಯಾನ್ ಸೇ 99% ಆಲ್ ದ ಟೆಸ್ಟ್ ಹಸ್ ಬಿನ್ ಫಾರ್ ಆಲ್ಮೋಸ್ಟ್ 11 લાખ ಕಿಲೋಮೀಟರ್ಸ್ ಕೆ ಟೆಸ್ಟಿಂಗ್ ಆಗಿದೆ ಇಟ್ ಲ ಸೋ ಇಟ್ಸ್ ಅಬ್ಸಲ್ಯೂಟ್ಲಿ ಯು ನೋ ವರಿ ಫ್ರೀ ಅಂಡ್ ಮೋರ್ ದನ್ ಮೋಸ್ಟ್ ಇಂಪಾರ್ಟೆಂಟ್ ಏನು ಅಂದ್ರೆ ದಿಸ್ ಇಸ್ ದ ಫಸ್ಟ್ ಟೈಮ್ ಸ್ಕೋಡಾ ಇಸ್ ನಾನ್ ಫಾರ್ ನೈಂಟಿ ಫೈವ್ ಪರ್ಸೆಂಟ್ ಲೋಕಲೈಸೇಷನ್ ಕುಶಾಕಲ್ಲು ಆಲ್ಮೋಸ್ಟ್ ಏಯ್ಟಿ ಫೈವ್ ಟು ನೈಂಟಿ ನ್ಯಾಯಿ ಮಾಡೋಕ್ಕಾಗಿತ್ತು ಬಟ್ ಕೈಲಾಕಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಈ ಪಾರ್ಟ್ಸ್ ಏನೇನು ಇದೆ ಕಾರಲ್ಲಿ ಅದೆಲ್ಲ ಇಂಡಿಯಾಲೇ ಮ್ಯಾನುಫ್ಯಾಕ್ಚರ್ ಆಗಿ ಇಂಡಿಯಾಲೇ ಎಲ್ಲ ರೆಡಿ ಆಗಿದೆ ಕಾರ್ ಎಕ್ಸಾಂಪಲ್ ಆಗಿದೆ ಸೊ ಇದರಿಂದ ಏನೊಂದು ಯೂಸ್ ಆಗುತ್ತೆ ಅಂದರೆ ನಾವು ಪಾರ್ಟ್ಸ್ ಬಂದು ಇಂಪೋರ್ಟ್ ಮಾಡುವಾಗ ಪಾರ್ಟ್ಸ್ ಪ್ರೈಸ್ ಜಾಸ್ತಿ ಆಗೈತಿ ಅಂದರೆ ಡ್ಯೂಟೀಸು ಟ್ಯಾಕ್ಸಸ್ ಸೊ ಪಾರ್ಟ್ಸ್ ನಾವು ಇಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ ಪಾರ್ಟ್ಸ್ ಪ್ರೈಸ್ ಬಂದು ಅಷ್ಟು ಕಮ್ಮಿ ಮಾಡೋಕ್ಕಾಗಿತ್ತು ಇವಾಗ ಒಂದು ಏರ್ ಏರ್ಫಿಟ್ಟದು ನಮ್ಮ ಆಗಲಿ ಕೈಲಾಕಲ್ಲಿ ಆಗಲಿ ಟೂ ಹಂಡ್ರೆಡ್ ಏಯ್ಟಿ ಸಿಕ್ಸ್ ಮೀಸರ್ ಟೂ ಹಂಡ್ರೆಡ್ ಇದೆ ಲೆಸ್ ದೆನ್ ತ್ರೀ ಹಂಡ್ರೆಡ್ ಇದೆ ದುಂಡೆ ಮಾರುತಿ ಎಂತ್ರದಲ್ಲೇನೆ ಮುನ್ನೂರು ರೂಪಾಯಿ ಇದೆ ಸೊ ಫಸ್ಟ್ ತಿಂಗ್ ಆ ಒಂದು ಏನು ಒಂದು ಭಾವನೆ ಕಳಿಸ್ಕೊಂಡಿದ್ದಾರೆ ಜನ ಇವತ್ತು ಕೂಡ ಪಾರ್ಟ್ಸ್ ಕಾಸ್ಟ್ಲಿ ಏನಂತ ಅದನ್ನು ಬಿಡಬೇಕು ಅವ್ರ ಅವ್ರಿಗೆ ಏನೇ ರೀತಿಯಾದ ಒಂದು ತೊಂದರೆ ಇಲ್ಲ ಪಾರ್ಟ್ ಜಾಸ್ತಿ ಇದೆ ಅಂತ ಅನ್ಸುತ್ತೆ ನಾವು ಯಾವಾಗಲೂ ಅವೈಲೇಬಲ್ ಇರ್ತೀವಿ ಆಫೀಸಲ್ಲಿ ನಮ್ದು ಸರ್ವಿಸ್ ಸೆಂಟರ್ ಟೂರ್ಗಳಲ್ಲಿ ಇದೆ ಎನಿ ಟೈಮ್ ದೇ ಕ್ಯಾನ್ ಕಮ್ ಅಂಡ್ ಆಮೇಲೆ ಈ ಪಾರ್ಟ್ಸ್ ಪ್ರೈಸ್ನ ಟ್ರಾನ್ಸ್ಪರೆಂಟ್ ಮಾಡಬೇಕು ಪ್ರತಿಯೊಂದು ಸಾಮಾನ್ಯ ಮನಸ್ಸಿಗೆ ಗೊತ್ತಾಗಬೇಕು ಅನ್ನೋದಕ್ಕಾಗಿ ಮೊಬೈಲ್ ವೆಬ್ಸೈಟ್ ಲಾಂಚ್ ಮಾಡಿ ಆ ಮೊಬೈಲ್ ವೆಬ್ಸೈಟ್ ಅಲ್ಲಿ ಈಗ ಏನ್ ಪಾರ್ಟ್ ನಾಟ್ ನೆಸೆಸರಿ ಪಾರ್ಟ್ ನಂಬರ್ ಗೊತ್ತಿರಬೇಕು ಅಂತ ಅದನ್ನು ಡಿಸ್ಕ್ರಿಪ್ಷನ್ ಹಾಕಿದ್ರು ಅದನ್ನು ಪ್ರೈಸ್ ಬರೋ ರೀತಿ ಮಾಡಿದ್ದೀವಿ ಸೊ ಯಾಕಂದ್ರೆ ಯಾವತ್ತೂ ಯಾವುದೇ ನಾನು ಎಷ್ಟೋ ಜನಕ್ಕೆ ಮೀಸ್ ಮಾಡಿದ್ದೀನಿ ಸ್ಕೂಲ್ ಬಗ್ಗೆ ಅವ್ರು ಹೇಳೋದು ಹೋಗ್ತೇನೆ ಆ ಕಾರ್ ಅಷ್ಟು ಸೇಫ್ ಕಾರ್ ಯಾವುದಿಲ್ಲ ಲಕ್ಷುರಿ ಆಗುದಿಲ್ಲ ಬೆಸ್ಟ್ ಇನ್ ಕ್ಲಾಸ್ ಟೀಚರ್ಸ್ ಎಲ್ಲ ಹೇಳ್ತಾರೆ ಬಟ್ ಅಯ್ಯೋ ನಮ್ಮ ಕೈಲಿ ತೊಗೊಳಕ್ಕಾಗತ್ತಾ ನಮ್ಮ ಕೈಲಿ ಮೇಂಟೈನ್ ಮಾಡೋಕ್ಕಾಗತ್ತಾ ಅನ್ನೋದೇ ಯಾವಾಗ ಅವ್ರ ಕ್ವಶನ್ ಒಂದು ಪಾಯಿಂಟ್ ಖಂಡಿತ ಯಾವಾಗ ತಗೊಬೋದು ಯಾಕಂದ್ರೆ ಹತ್ತು ಲಕ್ಷದ ಹೊರಡೆ ಇದೆ ಕಾರ್ ಪ್ರೈಸ್ ಆನ್ ರೋಡ್ ಪ್ರೈಸ್ ನಾನು ಹೇಳ್ತಾರೆ ನಾಟ್ ಇಶ್ಯೂರ್ ಆನ್ ರೋಡ್ ಪ್ರೈಸ್ ಹತ್ತು ಲಕ್ಷದ ಹೊರಡೆ ಇಲ್ಲ ಎರಡನೇದು ನಾಲ್ಕು ಮೂರು ವರ್ಷದ ಓನರ್ಶಿಪ್ ಕಾಸ್ಟನ್ನು ನೀವು ಫಸ್ಟೇ ಕಟ್ಬಿಡ್ಬೋದು ಅದನ್ನ ಕಟ್ಟಿದ್ರೆ ಮೂರು ವರ್ಷಕ್ಕೆ ನಿಮ್ಮ ಬ್ರೇಕ್ ಪ್ಯಾಡ್ಸ್ ಈ ಥರ ಬೇರೆ ಬೇರೆ ಐಟಮ್ಸು ಇಲ್ಲಾಂದ್ರೆ ಬ್ಯಾಟ್ರಿ ಅಥವಾ ಟೈರ್ಸ್ ಹೋದರೆ ಮಾತ್ರ ನೀವು ಚೇಂಜ್ ಮಾಡ್ಕೊಬೇಕಾಗುತ್ತೆ ಇವೆಲ್ಲನೂ ಆ ಓನರ್ಶಿಪ್ ಕಾಸ್ಟ್ ಅಲ್ಲಿ ಕವರ್ ಆಗಿರುತ್ತೆ ಸೊ ಇದೊಂದು ಒಳ್ಳೆ ಅವಕಾಶ ಒಳ್ಳೆ ಕಾರ್ ಅಪ್ಗ್ರೇಡ್ ಆಗೋದಕ್ಕೆ ಈ ಅವಕಾಶನ ಉಪಯೋಗಿಸ್ಕೊಂಡು ಎಲ್ಲರೂ ಸೇಫೆಸ್ಟ್ ಕಾರ್ ಅಂತ ಆ ಸೆಗ್ಮೆಂಟ್ ಅಲ್ಲಿನೇ ನಮಗೆ ಸರ್ಟಿಫಿಕೇಟೇ ಇದೆ ಪಡ್ಕೊಳ್ಳಿ ಅಂತ ಸ್ಕೋಡಾದಲ್ಲಿ ಎಕ್ಸ್ಚೇಂಜ್ ಆಫರ್ ಇದೆ ನಮ್ಮದೇ ಎಕ್ಸ್ಚೇಂಜ್ ಟೀಮು ಇದೆ ನಿಮ್ಮ ಹಳೆ ಕಾರ್ಗಳೆಲ್ಲ ನಾವೇ ಎಕ್ಸ್ಚೇಂಜು ಮಾಡ್ಕೊಳ್ತೀವಿ ಸದ್ಯಕ್ಕೆ ಎಕ್ಸ್ಚೇಂಜ್ ಬೋನಸ್ ಅಂತ ನಾವೇನು ಶುರು ಮಾಡಿಲ್ಲ ಬಟ್ ಶುರು ಮಾಡ್ತೀವಿ ಅದನ್ನು ಸೊ ಎಕ್ಸ್ಚೇಂಜ್ ಯು ಕ್ಯಾನ್ ಡೂ ಇಟ್ ಇನ್ ಅವರ್ ಶೋ ರೂಮ್ ಮೀನ್ಸ್ ಸದ್ಯ ಫಸ್ಟ್ ಕಾನ್ಸಾಕ್ಟ್ ಇರೋದು ಡೀಲರ್ಸ್ ಎಲ್ಲಾದರೂ ಲಾಂಚ್ ಆಗಿದ್ದು ಫ್ರೈಡೆ ಇವತ್ತೇ ಎಸ್ ವಿ ಹ್ಯಾವ್ ವೆರಿ ಗುಡ್ ಮುಕಿಂಗ್ ಆಲ್ ಓವರ್ ಇಂಡಿಯಾ ಇಂದ ನಾವು ಫೆಬ್ರವರಿ ಮೂರನೇ ತಾರೀಕು ಇಲ್ಲ ನಾಲ್ಕನೇ ತಾರೀಕಿನ ಹದಿಮೂರು ಸಾವಿರ ಮೇಲೆ ಬುಕ್ಕಿಂಗ್ಸ್ ತಗೊಂಡಿದ್ದೀವಿ ಅದಾದ್ಮೇಲೆ ಮೈಸೂರಲ್ಲಿ ನಾನು ಕಾರೇ ತೋರಿಸ ಜನಗಳಿಗೆ ಯಾರಿಗಾನು ಮೋರ್ ದನ್ ಹಂಡ್ರೆಡ್ ಬುಕ್ಕಿಂಗ್ಸ್ ತಗೊಂಡಿದ್ದೀನಿ ಸೊ ಅಷ್ಟು ನಂಬಿಕೆ ಬಂದಿದೆ ಈಗ ನಾವು ಪ್ರೊಡಕ್ ನಿನ್ನೆವರೆಗೆ ಬುಕ್ಕಿಂಗ್ ನಿನ್ನೆವರೆಗೆ ಯಾರ್ಯಾರೆಲ್ಲ ಬುಕ್ ಮಾಡಿದ್ರು ಅವ್ರೆಲ್ಲರಿಗೂ ನಾನು ಏನು ಮೂರು ವರ್ಷದ್ದು ಎಸ್ ಎಂ ಬಿ ಪ್ಯಾಕೇಜ್ ಅಂತ ಹೇಳಿದಾರಲ್ಲ ಫ್ರೀ ಆಗಿ ಇವತ್ತಿಂದ ಅದಕ್ಕೆ ಚಾರ್ಜಸ್ ಇದು ಸಪೋರ್ಟ್ ಫೋರ್ ವೀಟ್ ಗೌರ್ಮೆಂಟ್ ಬಂದ್ ದೊಡ್ಡ ಕಾರ್ಯಗಳನ್ನ ನಲವತ್ತೈದರಿಂದ ಐವತ್ತು ಪರ್ಸೆಂಟ್ ಪರ್ಸೆಂಟ್ವರೆಗೆ ಟ್ಯಾಕ್ಸ್ ಮಾಡುತ್ತೆ ಚಿಕ್ಕ ಇರೋದ್ರಿಂದ ಬರೀ ಇಪ್ಪತ್ತೆಂಟು ಪರ್ಸೆಂಟ್ ಟ್ಯಾಕ್ಸ್ ಬರುತ್ತೆ ಡಿಪೆಂಡ್ಸ್ ಆನ್ ದ ವೇರಿಯಂಟ್ ಲೋವರ್ ಎಂಡ್ ವೇರಿಯೆಂಟ್ ಬಂದು ತುಂಬ ಜಾಸ್ತಿ ಬುಕ್ಕಿಂಗ್ ಇದೆ ಸೊ ಅದು ಬಂದು ಒಂದು ತ್ರೀ ಮಂತ್ಸ್ ಆಗ್ಬೋದು ತ್ರೀ ಮಂತ್ಸ್ ಟು ಫೋರ್ ಮಂತ್ಸ್ ಆಗ್ಬೋದು ದಟ್ ಇಸ್ ಒಂಬತ್ತು ಒಂಬತ್ತು ವರ್ಷದಲ್ಲಿ ಏನು ಬರುತ್ತೆ ಆನ್ ರೋಡ್ ಪ್ರೈಸ್ ಅಂತ ಹೇಳಿದೆ ಮಿಡ್ ವೇರಿಯೆಂಟ್ಸ್ ಟಾಪ್ ವೇರಿಯೆಂಟ್ಸ್ ಎಲ್ಲ ವಿತ್ ಇನ್ ಫೋರ್ ವೀಕ್ಸ್ ಟು ಟ್ವೆಲ್ ವೀಕ್ಸ್ ಬರ್ಬೋದು ಬಂದು ವೈಟ್ ಇದೆ ಸಿಲ್ವರ್ ಇದೆ ರೆಡ್ ಇದೆ ಆಲಿವ್ ಗೋಲ್ಡ್ ಇವನ್ನ ಡಿಸ್ಪ್ಲೇ ಮಾಡಿರ್ತು ಕಾರ್ಬನ್ ಸಿಕ್ ಆ ಸ್ಕೋಡರ್ ಅಲ್ಲಿ ಯೂಶಲಿ ಜಾಸ್ತಿ ಹೋಗುವಾಗ ಬಂದು ರೆಡ್ ರೆಡ್ ಬ್ಲಾಕು ಇದೆ ತುಂಬ ಚೆನ್ನಾಗಿದೆ ಆಮೇಲೆ ಲಾವ ಬ್ಲೂ ಅಂತ ಒಂದಿದೆ ಅದು ಚೆನ್ನಾಗಿದೆ ಸೇಫ್ಟಿ ಅಂತ ತಗೊಂಡ್ರೆ ದಿಸ್ ದ ಫಸ್ಟ್ ಕಾರ್ ನನಗೆ ಗೊತ್ತಿರೋ ಮಟ್ಟಿಗೆ ಟ್ವೆಂಟಿ ಫೈವ್ ಆಕ್ಟಿವ್ ಅಂಡ್ ಸೇಫ್ಟಿ ಪ್ಯಾಸಿವ್ ಇಸ್ ಆಕ್ಟಿವ್ ಅಂಡ್ ಪ್ಯಾಸಿವ್ ಸೇಫ್ಟಿ ಫೀಚರ್ಸ್ ಅಂತ ನಾವು ಹೇಳ್ತೀವಿ ಅಂದ್ರೆ ಕಾರು ರುಳರ್ ರೂಲ್ ಓವರ್ ಪ್ರೊಟೆಕ್ಷನ್ ಇರುತ್ತೆ ಆಮೇಲೆ ಬ್ರೇಕ್ ಡಿಸ್ಕ್ ವೈಪ್ ಅಂತ ಬ್ರೇಕ್ ಡಿಸ್ಕ್ ವೈಪ್ ಅಂದ್ರೆ ಕಾರ್ ನಾವು ಮಳೆಯಲ್ಲಿ ಓಡಿಸುವಾಗ ಬೇರೆ ಕಾರ್ಲೆಲ್ಲ ಬ್ರೇಕ್ ಎಫೆಕ್ಟಿವ್ನೆಸ್ ಕಮ್ಮಿ ಇರುತ್ತೆ ಈ ಗಾಡಲಿ ಬ್ರೇಕ್ ಡಿಸ್ಕ್ ವೈಪ್ ಅಂದ್ರೆ ಅದು ಮಾಯ್ಶರ್ ಏನಿರುತ್ತೆ ಅದನ್ನ ವೈಪ್ ಮಾಡೋದಕ್ಕೆ ನಿಮ್ಗೆ ಹೆಂಗೆ ನಿಮ್ಮ ವಿಂಡೋ ವೈಪರ್ಸ್ ಇರುತ್ತೆ ಆ ತರ ಬ್ರೇಕ್ ಒಂದು ವೈಪರ್ ಕೊಟ್ಟಿದ್ದೀನಿ ಅದು ಅದನ್ನ ಡ್ರೈ ಮಾಡಿಬಿಟ್ಟು ಬ್ರೇಕಿಗೆ ಆ ತರ ಆಮೇಲೆ ಮಲ್ಟಿ ಪೊಲೀಷನ್ ಬ್ರೇಕಿಂಗ್ ಇಟ್ ದಿಸ್ ಇಸ್ ಒನ್ ಆಫ್ ದ ಮೋಸ್ಟ್ ಇಂಪಾರ್ಟೆಂಟ್ ಎಲ್ಲಾ ಕಾರ್ದು ಆಕ್ಸಿಡೆಂಟ್ ಮೇಜರ್ ಪ್ರಾಬ್ಲಮ್ ಏನು ಅಂತ ಕಾರ್ ಆಕ್ಸಿಡೆಂಟ್ ಆದ್ಮೇಲೆ ಒಂದೇ ಕಡೆಗೆ ಒಂದು ಹೊಡೆದು ನಿಲ್ಲ ಮಲ್ಟಿಪಲ್ ಕಡೆ ಹೊಡೆಯಲ್ಲ ಬಟ್ ಈ ಕಾರಲ್ಲಿ ಒಂದು ಫೀಚರ್ ಏನಿದೆ ಅಂದ್ರೆ ಒಂದ್ ಕಡೆ ಒಡೆದು ಪೊಲ್ಯೂಷನ್ ಡಿಟೆಕ್ಟ್ ಆಯ್ತು ಅಂದ್ರೆ ಆಲ್ ಫೋರ್ ವೀಲ್ಸ್ ವಿಲ್ ಗೆಟ್ ಜಾಮ್ ಆಮೇಲೆ ಅದು ಹೋಗದೇ ಇಲ್ಲ ಇನ್ನೊಂದು ಒಂದ್ ಆಮೇಲೆ ಕ್ರಂಪಲ್ ಸೋನ್ಸ್ ಫ್ರಂಟ್ ಟು ಬ್ಯಾಕ್ ಎರಡೂ ಕ್ರಂಪಲ್ ಸೋನ್ಸ್ ಹೆಂಗ್ ಮಾಡಿದೀವಿ ಅಂದ್ರೆ ಅದು ಎರಡೂ ಇದಾದ್ರೂ ಏನ್ ಕ್ಯಾಬಿನ್ ಇರುತ್ತೆ ಇಟ್ಸ್ ದ ಮೋಸ್ಟ್ ಸೇಫೆಸ್ಟ್ ಕ್ಯಾಬ್ ಅಲ್ಲಿವರೆಗೆ ಏನೋ ತೊಂದರೆ ಬರುತ್ತೆ ಸೊ ಈ ತರ ಏರ್ಪೋರ್ಟೇ ಹೋಗ್ಬೋದು ಇಪ್ಪತ್ತೈ ಓಡ್ಲಿ ಟ್ವೆಂಟಿ ಫೈವ್ ರೆಗ್ಯುಲರ್ ಆಕ್ಟಿವ್ ಸೇಫ್ಟಿ ಮತ್ತೆ ಪ್ಯಾಸಿವ್ ಸೇಫ್ಟಿ ಫೀಚರ್ಸ್ ಇದೆ ಅದಲ್ಲದೆ ಟಾಪ್ ಎಂಡ್ ಅಲ್ಲಿ ಇನ್ನೂ ಅಡಿಷನಲ್ ಆಗಿ ಅರೌಂಡ್ ಸೆವೆನ್ ಟು ಏಟ್ ಅಡಿಷನಲ್ ಸೇಫ್ಟಿ ಫೀಚರ್ಸ್ ಬರುತ್ತೆ ಸ್ಟ್ಯಾಂಡರ್ಡ್ ಆರ್ ಈವನ್ ಒಂಬತ್ತೂರು ಲಕ್ಷ ಗಾಡಿಯಲ್ಲೂ ಸ್ಟ್ಯಾಂಡರ್ಡ್ ಏರ್ ಬ್ಯಾಡ್ಸ್ ಆರ್ ಇದೆ ಸೊ ಇಂಟೆನೆನ್ಸ್ ಬಂದು ಯಾರ್ಯಾರೆಲ್ಲ ಪ್ಯಾಕೇಜ್ ಅಂತ ತಗೊಂಡ್ರೋ ಅವರಿಗೆಲ್ಲ ಟ್ವೆಂಟಿ ಫೋರ್ ಪೈಸೆ ಪರ್ ಕಿಲೋಮೀಟರ್ ಮಾರುತಿಗಿಂತ ಚೀಕು ನೀವು ಚೆಕ್ ಮಾಡಬೇಕು ನೀವು ಚೆಕ್ ಮಾಡಿ ನೋಡ್ಕೊಬೋದು ಬಟ್ ಇನ್ಮೇಲೆ ಫ್ಯೂಚರಲ್ಲಿ ಬರೋರಿಗೆಲ್ಲ ನೋಡಿ ಇಟ್ ಬಿ ಸ್ಲೈಟ್ಲಿ ಹಾಗೆ ಇಟ್ ಬಿ ಅರೌಂಡ್ ತರ್ಟಿ ತರ್ಟಿ ಫೈವ್ ಪೈಸೆ ಅವ್ರಿಗಿದೆ ಎಲೆಕ್ಟ್ರಿಕ್ ಕಾರು ಮತ್ತು ಇದಕ್ಕೆ ಇವಾಗ ಎಲೆಕ್ಟ್ರಿಕ್ ಕಾರು ನಮ್ದು ಬರುತ್ತೆ ಬಟ್ ನಾಟ್ ಇಮಿಡಿಯೇಟ್ಲಿ ಯಾಕಂದ್ರೆ ಇವಾಗ ಸಾಕಷ್ಟು ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ಆಮೇಲೆ ಜನಕಲ್ ಮಂಡ್ಯದಲ್ಲಿ ಇನ್ನೂ ಒಂದು ಡೌಟ್ ಇದೆ ದಟ್ ನಾನು ರೀಸೇಲ್ ಮಾಡುವಾಗ ಏನಪ್ಪ ಯಾಕಂದ್ರೆ ಎಲ್ಲರೂ ಏನ್ ಹೇಳ್ತಾರೆ ಎಲೆಕ್ಟ್ರಿಕ್ ಗಾಡಿಯಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಆಫ್ ದ ಕಾಸ್ಟ್ ಇಸ್ ಬ್ಯಾಟ್ರಿ ಅಂತ ಸೊ ನಾಲ್ಕು ವರ್ಷ ಯೂಸ್ ಮಾಡಿ ಬ್ಯಾಟ್ರಿ ಹೋದ್ಮೇಲೆ ಇದ್ರೆ ಸೇಲ್ ಮಾಡ್ಬೇಕಾದ್ರೆ ಅರವತ್ತು ಪರ್ಸೆಂಟ್ ಬ್ಯಾಟ್ರಿ ಕಾಸ್ಟ್ಗೆ ವಾಪಸ್ ಸೆಕೆಂಡ್ ಓನರ್ ತಗೊಳ್ಳೋದು ಬಂದ್ರೆ ಅವನು ಏನ್ ಮಾಡ್ತಾನೆ ಅದು ತಗೊಳ್ಳೋದಕ್ಕೆ ಅವನು ಹೊಸ ಗಾಡಿನ ತಗೊಬೋದಲ್ಲ ಸ್ಪೇಕರ್ಸ್ಗೂ ಎಲೆಕ್ಟ್ರಿಕ್ ವೆಹಿಕಲ್ಸ್ಗೂ ಇನ್ನು ನಮ್ಮ ಇಂಡಿಯಾದಲ್ಲಿ ಅಡಾಪ್ಟೇ ಅಡಾಪ್ಟೇಷನ್ ಎಲೆಕ್ಟ್ರಿಕ್ ವೆಹಿಕಲ್ಸ್ ಆಗೋದಕ್ಕೆ ಇನ್ನೂ ಐದು ವರ್ಷ ಮೇಲೆ ಇಷ್ಟು ಬೇಗನೆ ಮಾಡಬೇಕು ಫಸ್ಟ್ ತಗೊಳ್ಳೋರು ಯಾವತ್ತೂ ನಮ್ಮ ರೆಕಮೆಂಡೇಶನ್ ು ಇದೇ ಫಸ್ಟ್ ಕಾರ್ ಅಂತ ಇದ್ರೆ ಐ ವುಡ್ ಆಲ್ವೇಸ್ ರೆಕಮೆಂಡೆಡ್ ಟು ಗೋ ಫಾರ್ ಐಸ್ ಇಂಗಿ ಐಸ್ ಅಂದ್ರೆ ಇಂಟರ್ನಲ್ ಕಂಬನ್ ಇಂಜೆನ್ ಪೆಟ್ರೋಲ್ ಮೇ ಬಿ ಎಲ್ಲ ಅಡಾಪ್ಟೇಷನ್ ಆಗಿದೆ ಚಾರ್ಜರ್ ಎಲ್ಲ ಕಡೆ ಸಿಗ್ತಾ ಇದೆ ಫಾಸ್ಟ್ ಆಗಿ ಚಾರ್ಜ್ ಆಗ್ತಿದೆ ಇನ್ವಾಲ್ವ್ ಬೇಕ ಯು ರೈಟ್ ಬಟ್ ನಾಟ್ ನೌ ಒಂದೇ ಕಾರ್ ಇನ್ ದ ಫ್ಯಾಮಿಲಿ ಇಟ್ಸ್ ಆಲ್ವೇಸ್ ರೆಕಮೆಂಡೆಡ್ ಟು ಗೋ ಫಾರ್ ಐಸ್ ಇನ್ಸಿ ಅದನ್ನ ಹೇಳಿದೆ ನಾನು ಯಾವ ತರ ಒಂದು ಇಷ್ಟು ಅದಕ್ಕೆ ನಾನು ನಿಮಗೆ ಪದೇ ಪದೇ ಹೇಳ್ತಾ ಇದ್ದೀನಿ ಬೇಸಿಕ್ ಕಾರ್ ಆಮೇಲೆ ಬೇಸಿಕ್ಕಾಗಿ ನಾವು ಕೊಡೋಲ್ಲ ಬೇಸಿಕ್ ಬೇಸಿಕ್ಕಾಗ್ ಇದೆ ನಾವು ಕೊಡ್ತೀವಿ ಕೊಡೋಲ್ಲ ಆ ಥರ ಇಲ್ಲ ನಾವು ಬೇಸಿಕ್ಕಾಗು ಎರಡು ವೇರಿಯಂಟ್ ನಾಟ್ ಒನ್ ಬಟ್ ಟೂ ವೇರಿಯಂಟ್ಸ್ ಬಂದು ನಾವು ಬಿಲೋ ಟೆನ್ ಲ್ಯಾಕ್ ಎಕ್ ಶೋ ರೂಮ್ ಸೊ ಆ ಎರಡು ವೇರಿಯಂಟ್ನು ಜಿ ಎಸ್ ಟಿ ನಿಮಗೆ ಟ್ವೆಂಟಿ ಏಟ್ ಪರ್ಸೆಂಟ್ ಇರುತ್ತೆ ಸೊ ಒಂಬತ್ತೊಂದು ಲಕ್ಷದ ಬೇಸಿಕ್ ಸಿಗುತ್ತೆ ನಿಮಗೆ ಅದು ನೆಕ್ಸ್ಟ್ ವೇರಿಯಂಟ್ ಹತ್ತೂವರೆ ಹತ್ತು ನೂರ ಲಕ್ಷದವರೆಗೇ ಇರುತ್ತೆ ಸೊ ಎನಿಬಡಿ ಎಲ್ ಎಲ್ಲ ಕೈಯಿಂದನೂ ಇವಾಗ ಅಫೋರ್ಡ್ ಮಾಡ್ಬೋದು ಎಲ್ಲರೂ ಅಫೋರ್ಡ್ ಮಾಡ್ಬೋದು ಆ ತರ ತ್ರೀ ಇದಕ್ಕೇನೆ ಅಂತ ನೆಸೆಸಿಟಿ ಇಲ್ಲ ಎಲ್ಲರೂ ಅಫೋರ್ಡ್ ಮಾಡ್ಬೋದಿಲ್ಲ ಈ ಇನ್ಕ್ಲೂಡಿಂಗ್ ಸರ್ವಿಸ್ ಆಸ್ ಎಲ್ ಸರ್ವಿಸ್ ಸರ್ವಿಸ್ಗೆ ನಾ ಗ್ಯಾರಂಟಿ ಲೋನ್ ನೆಸಿಲಿಟೀಸ್ ಅವೈಲಬಲ್ ಇದೆ ನಾವು ಆಲ್ಮೋಸ್ಟ್ ಹನ್ನೆರಡು ಜನ ಹನ್ನೆರಡು ಬ್ಯಾಂಕ್ಗಿಂತ ಜಾಸ್ತಿ ಟೈಪ್ ಮಾಡ್ಕೊಂಡಿದ್ದೀವಿ ಆಮೇಲೆ ಬ್ಯಾಂಕ್ ಜೊತೆ ಮಾತಾಡ್ತಾನೂ ಇದ್ದೀವಿ ಇವಾಗ ಕರೆಂಟ್ಲಿ ಲೋನ್ ರೇಟ್ ಏನು ಆಕ್ಚುಲಿ ನಡೆಯುತ್ತೆ ಅದಕ್ಕಿಂತ ಒಂದು ಪಾಯಿಂಟ್ ಟು ಫೈವ್ ಟು ಪಾಯಿಂಟ್ ಫೈವ್ ಪರ್ಸೆಂಟ್ ಅಷ್ಟು ಕಮ್ಮಿಗೆ ಟ್ರೈ ಮಾಡಿ